ಮಳವಳ್ಳಿ ತಾಲೂಕಿನ ಹಲಗೂರಿನಲ್ಲಿರುವ ವಿದ್ಯಾಧಾರೆ ಪ್ರೀ ಸ್ಕೂಲ್ ಆವರಣದಲ್ಲಿ ವಿದ್ಯಾರ್ಥಿಗಳಿಗೆ ಅಕ್ಷರ ಅಭ್ಯಾಸ ಜೊತೆಗೆ ಸರಸ್ವತಿ ಪೂಜಾ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಮೈಸೂರಿನ ಅಂತಾರಾಷ್ಟ್ರೀಯ ಮಹಿಳಾ ಪುರೋಹಿತೆ ಪಿ ಪ್ರಭಾರಂಭ ಮಹೇಶ್ವರಿ ಅವರು ಹೋಮ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಪ್ರಾಥಮಿಕ ಹಂತದಲ್ಲೇ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸುವುದರ ಜೊತೆಗೆ ನಮ್ಮ ನಾಡಿನ ಸಂಸ್ಕೃತಿ ಬಗ್ಗೆ ತಿಳಿಸಿಕೊಟ್ಟರೆ ಅದು ಅವರ ಮುಂದಿನ ಜೀವನಕ್ಕೆ ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಹಿಂದೆ ಗುರುಕುಲ ಪದ್ಧತಿಯಲ್ಲಿ ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಅಕ್ಷರಾಭ್ಯಾಸ ಮಾಡಿಸಲಾಗುತ್ತಿತ್ತು. ಅದೇ ರೀತಿ ಈ ದಿನ ಈ ವಿದ್ಯಾಧಾರೆ ಶಾಲೆಯಲ್ಲಿ ಈ ವರ್ಷದ ದಾಖಲಾತಿ ಪಡೆದ ಮಕ್ಕಳಿಗೆ ಓಂಕಾರ ಅಕ್ಷರದಿಂದ ಅಕ್ಷರಾಭ್ಯಾಸ ಹಾಗೂ ಸರಸ್ವತಿ ಪೂಜೆಯ ಮೂಲಕ ಶೈಕ್ಷಣಿಕ ವರ್ಷ ಪ್ರಾರಂಭಿಸುತ್ತಿರುವುದು ತುಂಬಾ ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕರಾದ ಹಾಗೂ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನಿರ್ದೇಶಕರಾದ ಎಚ್ ವಿ ಅಶ್ವಿನ್ ಕುಮಾರ್ ಮತ್ತು ಶಾಲೆಯ ಮೇಲ್ವಿಚಾರಕಿ ಎಚ್ ವಿ ಶ್ವೇತಕುಮಾರಿ ಹಾಗೂ ಶಿಕ್ಷಕಿಯರಾದ ಸರಸ್ವತಿ, ಸೌಮ್ಯ, ಶ್ರುತಿ, ಮಧುಶ್ರೀ, ಪವಿತ್ರ, ಲಕ್ಷ್ಮೀ, ಮಾಲಾ ಸೇರಿದಂತೆ ಹಲವರಿದ್ದರು.
ಹಾಗಾಗಿ ನಾನು ಎಲ್ಲರೂ ಕೂಡ ಈ ದಿನ ಹಾಗಾಗಿ ನಾನು ಈ ದಿನ ತಮ್ಮ ಮುಂದೆ ನಿಂತ್ಕೊಂಡಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಈ ಹಲಗೂರಿನ ಒಂದು ಹೋಬಳಿ ಒಂದು ಪ್ರದೇಶದಲ್ಲಿ ಒಂದು ವಿದ್ಯಾಧಾರೆ ಎನ್ನುವ ಶಾಲೆಯನ್ನು ಪ್ರಾರಂಭ ಮಾಡಿ ಕಳೆದ ಮೂರು ವರ್ಷಗಳಾಗಿದೆ. ಆದರೂ ಕೂಡ ಈ ವರ್ಷದ ಒಂದು ವಿಶೇಷತೆ ಪ್ರಯುಕ್ತ ಶಾಲಾ ಮಕ್ಕಳಿಗೋಸ್ಕರ ಹೊಸದಾಗಿ ಶಾಲೆಗೆ ಸೇರ್ಪಡೆ ಆಗುವಂತಹ, ಅಡ್ಮಿಷನ್ ಆಗುವಂತಹ ಮಕ್ಕಳಿಗೆ ಅಕ್ಷರಾಭ್ಯಾಸ ಹಾಗೂ ಸರಸ್ವತಿ ಪೂಜೆಯ ಮೂಲಕ ಈ ಒಂದು ವರ್ಷದ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ವಾರ್ಷಿಕ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಇದರ ಮುಖ್ಯಸ್ಥರಾಗಿ ಅಶ್ವಿನ್ ಕುಮಾರ್ ಹಾಗೂ ಶ್ವೇತಾ ಅವರು ಇದನ್ನ ನಡೆಸ್ಕೊಂಡು ಮುನ್ನ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಇಲ್ಲಿನ ಒಂದು ಅಡ್ಮಿನ್ ಅಂತಲೇ ಹೇಳ್ಬೋದು, ಒಂದು ಮುಖಂಡರಾಗಿ ಶ್ರೀಮತಿ ಸರಸ್ವತಿ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಸುಮಾರು ಆರು ಮಂದಿ ಶಿಕ್ಷಕಿಯರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಉತ್ತಮ ತರಬೇತಿಯನ್ನು ಪಡೆದಂಥವ್ರು. ಸೊ ಹಾಗಾಗಿ ನಾನು ಇಡೀ ಭಾರತದಾದ್ಯಂತ, ದೇಶದಾದ್ಯಂತ ಮತ್ತು ಇಡೀ ಪ್ರಪಂಚದಾದ್ಯಂತ ಕೆಲಸ ಮಾಡ್ತಾ ಇದ್ರು ಕೂಡ ನಮ್ಮ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಅಂದ್ರೆ ಏನು ಅಂತ ಮುಖ್ಯ ತಿಳ್ಕೊಬೇಕಾಗತ್ತೆ. ಇವತ್ತೆಲ್ಲ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಂ ಸೇರಿಸ್ಬೇಕು, ಇಂಗ್ಲೀಷ್ ಮಾತಾಡಬೇಕು, ಎಲ್ಲವೂ ಹೌದು. ಆದರೆ.